ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿವ್ಯಕ್ತಿಯ ದುರ್ಬಳಕೆ ಎಷ್ಟು ಸರಿ? ಫೇಸ್ಬುಕ್, ವಾಟ್ಸ್ಆಪ್ಗಳಲ್ಲಿ ಬರೆಯುವಾಗ ಸ್ವಯಂ ನಿಯಂತ್ರಣ ಇಲ್ಲದೆ ಇದ್ರೆ ಕಾನೂನು ಕ್ರಮ ಎದುರಿಸೋಕೆ ಸಿದ್ಧ ಇರಬೇಕಲ್ವಾ? ಜನಪ್ರತಿನಿಧಿಗಳ ವಿರುದ್ಧ ಅವಹೇಳನಕಾರಿಯಾಗಿ ಬರೆದ್ರೆ ಕಾನೂನು ಕ್ರಮ ಕೈಗೊಳ್ಳೋದೇ ಕಿರುಕುಳ ಹೇಗಾಗತ್ತೆ? ಜನಪ್ರತಿನಿಧಿಗಳ ಬಗ್ಗೆ ಏನ್ ಬರಿಬಹುದು, ಏನ್ ಬರಿಬಾರ್ದು ಅಂತ ತಮ್ಮ ಕಾರ್ಯಕರ್ತರಿಗೆ ಹೇಳ್ಕೊಡೋದು ಬಿಜೆಪಿ ನಾಯಕರ ಕರ್ತವ್ಯ ಅಲ್ವಾ? ಬಣ ರಾಜಕೀಯದ ಮೂಲಕ ರಾಜ್ಯದಲ್ಲಿ ಸ್ವತಃ ಆತ್ಮಹತ್ಯೆಯ ದಾರಿ ಹಿಡಿದಿರುವ ಬಿಜೆಪಿ ಇದೀಗ ತನ್ನ ಕಾರ್ಯಕರ್ತನೊಬ್ಬನ ಆತ್ಮಹತ್ಯೆ ಪ್ರಕರಣಕ್ಕೆ ಸರ್ಕಾರವನ್ನ ಹೊಣೆ ಮಾಡಿ ಪ್ರತಿಭಟನೆಗಿಳಿದಿದೆ. ಮಡಿಕೇರಿ ಮೂಲದ ಬಿಜೆಪಿ ಕಾರ್ಯಕರ್ತ ವಿನಯ್ ಸೋಮಯ್ಯ ಎಂಬಾತ ಬೆಂಗಳೂರಿನಲ್ಲಿ ಗುರುವಾರ ಆತ್ಮಹತ್ಯೆ ಮಾಡಿಕೊಂಡಿದ್ದು, ತನ್ನ ಸಾವಿಗೆ ವಿರಾಜಪೇಟೆ ಶಾಸಕರು ಮತ್ತು ಅವರ ಆಪ್ತರೇ ಹೊಣೆ ಅಂತ ಡೆತ್ ನೋಟ್ನಲ್ಲಿ ಬರೆದಿದ್ದಾರೆ. ಮ್ಯಾನ್ ಪವರ್ ಕಂಪನಿಯಲ್ಲಿ ಸಿಬ್ಬಂದಿಯಾಗಿದ್ದ ವಿನಯ್ ಅವರು ಇತ್ತೀಚೆಗೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಎಸ್ ಪೊನ್ನಣ್ಣ ಅವರನ್ನ ನಿಂದಿಸಿ ವಾಟ್ಸ್ಆಪ್ ಪೋಸ್ಟ್ ಒಂದನ್ನ ಹಾಕಿದ್ರು. ಇದರ ವಿರುದ್ಧ ಶಾಸಕರ ಆಪ್ತರು ಪೊಲೀಸ್ ದೂರನ್ನ ನೀಡಿದ್ದು, ಈ ಸಂಬಂಧ ವಿನಯ್ ಅವರನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡು ವಿಚಾರಣೆಯನ್ನು ನಡೆಸಿದ್ರು. ಮಾಧ್ಯಮಗಳಲ್ಲೂ ಈ ಸುದ್ದಿ ಪ್ರಕಟ ಆಗಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಏನ್ ಬೇಕಾದ್ರೂ ಬರೆಯುವ ಅವಕಾಶ ಇದೆ ಅಂತ ಅದನ್ನ ದುರುಪಯೋಗ ಪಡಿಸ್ಕೊಂಡ್ರೆ ಕೆಲವೊಮ್ಮೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಬಿಜೆಪಿ ಕಾರ್ಯಕರ್ತ ಅಂತ ಕರೆಸ್ಕೊಂಡಿರುವ ವಿನಯ್ ವಿಚಾರದಲ್ಲೂ ಇದೇ ಆಗಿದೆ. ಎಫ್ಐಆರ್ ದಾಖಲಾಗ್ತಾ ಇದ್ದಂತೆ ಪ್ರಕರಣ ಗಂಭೀರ ರೂಪ ಪಡೆದಿರುವುದು ವಿನಯ್ ಅರಿವಿಗೆ ಬಂದಿದೆ. ಆಗಲೇ ಶಾಸಕರೊಂದಿಗೆ ಮಾತುಕತೆ ನಡೆಸಿ ತಾನು ಮಾಡಿದ ಕೃತ್ಯಕ್ಕೆ ಕ್ಷಮೆ ಯಾಚಿಸಿ ಪ್ರಕರಣವನ್ನ ಮುಗಿಸಿಬಿಡುವ ಅವಕಾಶ ಆತನಿಗಿತ್ತು. ಆದರೆ ಕೆಲವು ರಾಜಕೀಯ ನಾಯಕರ ಕುಮ್ಮಕ್ಕಿನಿಂದ ಆತ ಪ್ರತಿ ದೂರನ್ನ ಸಲ್ಲಿಸಿದ್ದು ಮಾತ್ರವಲ್ಲ, ತನ್ನ ಕೃತ್ಯವನ್ನ ಸಮರ್ಥಿಸಿಕೊಳ್ಳುವ ಪ್ರಯತ್ನ ನಡೆಸಿದ್ದಾನೆ. ಪ್ರಕರಣ ಬೆಳೀತಾ ಇದ್ದ ಹಾಗೆ ಅದು ಆತನ ವೈಯಕ್ತಿಕ ಬದುಕಿನ ಮೇಲೆ ಪರಿಣಾಮ ಬೀರಿದ್ದು, ಅಂತಿಮವಾಗಿ ಅದು ಆತನನ್ನ ಆತ್ಮಹತ್ಯೆ ಕಡೆಗೆ ತಳ್ಳಿದೆ. ಅಭಿವೃದ್ಧಿಗೆ ಸಂಬಂಧಿಸಿ ತನ್ನ ಕ್ಷೇತ್ರವನ್ನ ಒಬ್ಬ ಶಾಸಕ ಕಡೆಗಣಿಸಿದಾಗ ಆತನನ್ನ ಟೀಕಿಸಿದ್ರೆ ಅದು ಅಪರಾಧ ಆಗಬಾರದು. ಕ್ಷೇತ್ರದ ಗಂಭೀರ ಸಮಸ್ಯೆಗಳಿಗೆ ಶಾಸಕರನ್ನ ಹೊಣೆ ಮಾಡೋದು, ಅದಕ್ಕೆ ಸಂಬಂಧಿಸಿ ಅವರನ್ನ ಖಂಡಿಸುವ ಹಕ್ಕು ಜನರಿಗಿದೆ. ಆದರೆ ರಾಜಕೀಯ ದುರುದ್ದೇಶ ಇಟ್ಕೊಂಡು ಶಾಸಕರನ್ನ ವೈಯಕ್ತಿಕವಾಗಿ ನಿಂದಿಸುವ, ವ್ಯಂಗ್ಯ ಮಾಡುವ ಅಧಿಕಾರ ಯಾರಿಗೂ ಇಲ್ಲ. ಟೀಕೆ, ವ್ಯಂಗ್ಯ ಅಭಿವ್ಯಕ್ತಿಯ ಗೆರೆಯನ್ನ ಮೀರಿದಾಗ ಅದರ ವಿರುದ್ಧ ಕಾನೂನಾತ್ಮಕ ಕ್ರಮವನ್ನು ತೆಗೆದುಕೊಳ್ಳುವ ಅಧಿಕಾರ ಶಾಸಕರಿಗೂ ಇದೆ. ಇಲ್ಲಿ ಬಿಜೆಪಿ ಕಾರ್ಯಕರ್ತ ಶಾಸಕರನ್ನ ವೈಯಕ್ತಿಕವಾಗಿ ನಿಂದಿಸಿದ್ದಾನೆ ಅಂತ ಅವರ ಆಪ್ತರು ಪೊಲೀಸರಿಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಈ ಎಫ್ಐಆರ್ಗೆ ಆರೋಪಿ ತಡೆಯಾಜ್ಞೆಯನ್ನ ತಂದಿರುವುದು ಮಾತ್ರವಲ್ಲ, ಪ್ರತಿ ದೂರನ್ನು ಸಲ್ಲಿಸಿದ್ದಾರೆ ಅಂತ ಹೇಳಲಾಗಿದೆ. ಇಲ್ಲಿ ಶಾಸಕರು ಅಥವಾ ಆಪ್ತರು ಕಾನೂನು ವ್ಯಾಪ್ತಿಯಲ್ಲಿ ದೂರು ಸಲ್ಲಿಸೋದನ್ನ ಕಿರುಕುಳ ಅಂತ ಕರೆಯೋದು ಎಷ್ಟು ಸರಿ? ಸಾಮಾಜಿಕ ಜಾಲತಾಣವನ್ನ ಬಳಸೋರಿಗೆ ಅವರದ್ದೇ ಹೊಣೆಗಾರಿಕೆಗಳಿವೆ. ದ್ವೇಷ ರಾಜಕಾರಣಕ್ಕೆ, ಮತ್ತೊಬ್ಬರ ವ್ಯಕ್ತಿತ್ವ ಹರಣ ಮಾಡೋದಕ್ಕೆ ಅಭಿವ್ಯಕ್ತಿಯನ್ನ ದುರ್ಬಳಕೆ ಮಾಡಬಾರದು. ಇತ್ತೀಚೆಗೆ ಹಿರಿಯ ವಕೀಲರೊಬ್ಬರು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರ ವಿರುದ್ಧ ಟೀಕೆ ಮಾಡಿದ್ದಾರೆ ಅಂತ ಕೊಡಗಿನ ಕೆಲವರು ಪೊಲೀಸರಿಗೆ ದೂರು ಸಲ್ಲಿಸಿದ್ರು. ಈ ಸಂಬಂಧ ಆ ಹಿರಿಯ ವಕೀಲರನ್ನ ಪೊಲೀಸರು ವಶಕ್ಕೂ ತೆಗೆದುಕೊಂಡಿದ್ರು. ಅವರು ಕಾನೂನು ಮಾರ್ಗದಲ್ಲೇ ತನ್ನ ಮೇಲಿರುವ ಆರೋಪವನ್ನ ಎದುರಿಸಿದ್ರು. ನಾವು ಸಾಮಾಜಿಕ ಮಾಧ್ಯಮಗಳಲ್ಲಿ ಒಬ್ಬರನ್ನ ಟೀಕೆ ವಿಮರ್ಶೆಗಳನ್ನ ಮಾಡ್ತೀವಿ ಅಂತಾದ್ರೆ ಅದಕ್ಕೆ ಬರುವ ಪ್ರತಿಕ್ರಿಯೆಯನ್ನ ಕಾನೂನಾತ್ಮಕವಾಗಿ ಎದುರಿಸೋದಕ್ಕೂ ಸಿದ್ಧರಾಗಿರ್ಬೇಕಾಗತ್ತೆ. ರಾಜಕೀಯ ನಾಯಕರ ಭಾವೋದ್ವೇಗದ ಭಾಷಣ ಮಾತುಗಳಿಗೆ ಬಲಿಯಾಗಿ ಅದೆಷ್ಟೋ ಯುವಕರು ಸಾಮಾಜಿಕ ಜಾಲತಾಣಗಳಲ್ಲಿ ಇನ್ನೊಂದು ಧರ್ಮ, ಇನ್ನೊಂದು ರಾಜಕೀಯ ಪಕ್ಷ ನಾಯಕರ ವಿರುದ್ಧ ನಿಂದನೀಯ ಮಾತುಗಳನ್ನಾಡಿ ವೈಯಕ್ತಿಕವಾಗಿ ಸಮಸ್ಯೆಗಳನ್ನ ಎದುರಿಸುತ್ತಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಫಲಾನುಭವಿ ಕುಟುಂಬಕ್ಕೆ ಸೇರಿದ ಯುವಕರೇ ಯಾರದ್ದೋ ಮಾತುಗಳಿಗೆ ಬಲಿಯಾಗಿ ಈ ಯೋಜನೆಗಳ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಕಾರಣ ಇಲ್ಲದೆ ಹರಿಹಾಯೋದನ್ನ ನಾವು ನೋಡ್ತಿದ್ದೀವಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಹೀನಾಯವಾದ ಅವಾಚ್ಯ ಮಾತುಗಳನ್ನಾಡಿ ಪೊಲೀಸ್ ಕೇಸುಗಳನ್ನ ಮೈಮೇಲೆ ಎಳ್ಕೊಂಡವರಿದ್ದಾರೆ. ಕಾನೂನು ಕ್ರಮಕ್ಕೆ ಬಲಿಯಾದಾಗ ಇವರ ನೆರವಿಗೆ ಯಾರೂ ಬರೋದಿಲ್ಲ. ಸಾರ್ವಜನಿಕವಾಗಿ ಬಡಿದಾಡಿಕೊಳ್ಳುವ ರಾಜಕೀಯ ನಾಯಕರು ಖಾಸಗಿಯಾಗಿ ಅತ್ಯಂತ ಆತ್ಮೀಯ ಸಂಬಂಧಗಳನ್ನ ಉಳಿಸ್ಕೊಂಡಿರ್ತಾರೆ. ಕಾರ್ಯಕರ್ತರು ಮಾತ್ರ ಇಲ್ಲಿ ಬಲಿಪಶುಗಳು. ಶಾಸಕರೊಬ್ಬರನ್ನ ಟೀಕಿಸುವ, ವಿಮರ್ಶಿಸುವ ಸಂದರ್ಭದಲ್ಲಿ ಎಂತಹ ಭಾಷೆ ಬಳಸಬೇಕು, ಬಳಸಬಾರದು ಅನ್ನೋದನ್ನ ತಿಳಿಸಿಕೊಡುವ ಹೊಣೆಗಾರಿಕೆ ಆಯಾ ಪಕ್ಷದ ನಾಯಕರದ್ದೇ ಆಗಿರುತ್ತೆ. ವಿನಯ್ ಸೋಮಯ್ಯ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿದಾಗ ಅವರ ನೆರವಿಗೆ ಬಿಜೆಪಿ ನಾಯಕರು ಬಂದಿದ್ರೆ ಬಹುಶಃ ಅವರು ಆತ್ಮಹತ್ಯೆ ಮಾಡ್ಕೊಳ್ತಾ ಇರ್ಲಿಲ್ಲ. ಕಾರ್ಯಕರ್ತ ಸಂಕಷ್ಟದಲ್ಲಿರುವಾಗ ಆತನನ್ನ ಕೈಬಿಟ್ಟು ಇದೀಗ ಆತ್ಮಹತ್ಯೆ ಮಾಡಿಕೊಂಡಾಗ ಬೀದಿಗಿಳಿದು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡೋದ್ರಲ್ಲಿ ಏನ್ ಅರ್ಥ ಇದೆ? ಒಂದ್ ರೀತಿಯಲ್ಲಿ ಆತನನ್ನ ಆತ್ಮಹತ್ಯೆಗೆ ತಳ್ಳೋದ್ರಲ್ಲಿ ಬಿಜೆಪಿ ಪಾತ್ರನೂ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಆಕ್ಷೇಪಾರ್ಹವಾದದ್ದನ್ನ ಬರೆದಾಗ ಅವರ ವಿರುದ್ಧ ಪೊಲೀಸರು ಕ್ರಮ ತೆಗೆದುಕೊಳ್ಳುವುದು ಇದೇ ಮೊದಲಲ್ಲ. ಇತ್ತೀಚೆಗೆ ಫೆಲೆಸ್ತೀನ್ ಪರವಾದ ಹೇಳಿಕೆಯನ್ನ ನೀಡಿದ್ದಕ್ಕಾಗಿ ಇದೇ ಕಾಂಗ್ರೆಸ್ ಸರ್ಕಾರ ಅಮಾಯಕ ಮುಸ್ಲಿಂ ಯುವಕನೊಬ್ಬನ ಮೇಲೆ ಪ್ರಕರಣ ದಾಖಲಿಸಿ ಆತನನ್ನ ಬಂಧಿಸಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಕೇಂದ್ರ ಸರ್ಕಾರ ಮತ್ತು ಪ್ರಧಾನಿಯ ವಿರುದ್ಧ ಬರೆದಿದ್ದಕ್ಕಾಗಿ ಈಗಾಗಲೇ ನೂರಾರು ಜನರ ಮೇಲೆ ಪೊಲೀಸರು ದೂರನ್ನ ದಾಖಲಿಸಿದ್ದಾರೆ, ಕೆಲವರನ್ನ ಬಂಧಿಸಿದ್ದಾರೆ. ಹಲವು ಪ್ರಕರಣಗಳು ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿವೆ. ಸಾಮಾಜಿಕ ಜಾಲತಾಣದಲ್ಲಿ ಏನನ್ನೇ ಬರೆಯುವ ಮೊದಲು ನಮಗೆ ನಾವೇ ನೈತಿಕ ಗಡಿಗಳನ್ನ ಹಾಕಿಕೊಳ್ಳುವ ಅಗತ್ಯವಿದೆ ಎನ್ನುವ ಅಂಶವನ್ನ ವಿನಯ್ ಸೋಮಯ್ಯ ಪ್ರಕರಣ ಎತ್ತಿ ತೋರಿಸುತ್ತೆ. ಯಾವುದೇ ವಿಮರ್ಶೆ, ಟೀಕೆಗಳು ವೈಯಕ್ತಿಕ ನಿಂದನೆಗಳಾಗದಂತೆ ನೋಡ್ಕೊಳ್ಬೇಕು. ಹಾಗೇನೆ ರಾಜಕೀಯ ನಾಯಕರ ಮಾತುಗಳಿಗೆ ಬಲಿ ಬಿದ್ದು ಯುವಕರು ಸಾಮಾಜಿಕ ಜಾಲತಾಣಗಳಲ್ಲಿ ಇನ್ನೊಂದು ಧರ್ಮದ ಅಥವಾ ರಾಜಕೀಯ ಪಕ್ಷಗಳ ವಿರುದ್ಧ ಬರೆಯುವಾಗ ಎರಡೆರಡು ಬಾರಿ ಯೋಚಿಸಬೇಕು. ವೈಯಕ್ತಿಕವಾಗಿ ಆಗಲಿ, ಸಮಾಜಕ್ಕಾಗ್ಲಿ, ರಾಜ್ಯಕ್ಕಾಗ್ಲಿ ಯಾವುದೇ ಪ್ರಯೋಜನವಿಲ್ಲದ ದ್ವೇಷ ಅಸೂಯೆಗಳನ್ನಷ್ಟೇ ಹರಡುವ ಸಾಲುಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಾಗ ಎದುರಾಳಿ ಯಾವುದೇ ಕಾನೂನು ಕ್ರಮವನ್ನ ತನ್ನ ವಿರುದ್ಧ ತೆಗೆದುಕೊಳ್ಳಬಾರದು ಅಂತ ನಿರೀಕ್ಷಿಸಬಾರದು. ವಿನಯ್ ಸೋಮಯ್ಯ ಪ್ರಕರಣದಲ್ಲಿ ಶಾಸಕರು ವೈಯಕ್ತಿಕವಾಗಿ ತನ್ನ ಗೂಂಡಾಗಳಿಂದ ಬೆದರಿಕೆ ಹಾಕಿದ್ದಿದ್ರೆ ಅದು ಬೇರೆ ಮಾತು. ತನ್ನ ಮೇಲೆ ಸಾಮಾಜಿಕ ಜಾಲತಾಣದಲ್ಲಿ ನಡೆದ ದಾಳಿಯನ್ನ ಕಾನೂನು ಮೂಲಕ ಎದುರಿಸೋದನ್ನ ಕಿರುಕುಳ ಅಂತ ಕರೆದ್ರೆ ಡಿಜಿಟಲ್ ಮೂಲಕ ಹರಡುವ ದ್ವೇಷಗಳನ್ನ ನಿಯಂತ್ರಿಸುವ ಬಗ್ಗೆ ಹೇಗೆ? ಪ್ರತಿಭಟನಾ ನಿರತ ಬಿಜೆಪಿ ನಾಯಕರು ಇದಕ್ಕೆ ಉತ್ತರಿಸಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.